For more Kambala updates, please subscribe to the channel.
Nandalike Srikanth ಭಟ್ರನ ಒಂದನೇ ನಂಬರ್ ಬಲದ ಮಲ್ಲ ಚಾನ್ಸ್ ತರಲು.
ಲವಕರಡು ಬರಂದಿಪ್ಪನ ನಂದಳಿಕೆ ಶ್ರೀಕಾಂತ ಭಟ್ರನ ಬಲ್ಲದ ಮಲ್ಲ ಒಂದನೇ ನಂಬರ್ದ ನಂದಳಿಕೆ ಎ ಹನ್ನೊಂದು ಎಪ್ಪತ್ತ ನಾಲ್ಕು ಇಲೆವೆನ್ ಪಾಯಿಂಟ್ ಸೆವೆನ್ ಫೋರ್.
ಇದು ಸುಮಂತ್ ಬರಡು ಬೆಲ್ತದಾಳೆ.
ಲವಕರಿಗೆ ಏರ್ ಬರ್ತೀರಿ ಅಶ್ವತ್ರೆ?
ನಂಬರ್ದ ಬಲದ ಮಲ್ಲ ಚಾನ್ಸ್ ತೇರ್ಲು.
ಪುಸ್ತಕ ಬರೋದಿಪ್ಪನ ಮಾಳ ಆನಂದ ನಿಲಯ ಶೇಖರ್ ಶೆಟ್ರ ಬಲ್ಲದ ಬಲ್ಲ ಒಂದನೇ ನಂಬರ್ದ ಮಾಳ ಆನಂದ ನಿಲಯ ಎ ಹನ್ನೊಂದು ತೊಂಬತ್ತ ಒಂಬತ್ತು.
ತುಳುನಾಡು ನಮ್ಮ ಇರ್ಲಿನ ಎಂಚ ಬಾರಿ ಪೊರ್ಲುಡು ಪ್ರೀತಿಡು ಸಾಂಕುವನ ಆ ಕಂಬಳಡ್ಲ ಪಾಲು ಪಡೆದು ಎಡ್ಡಬಲಾಯ್ದ ವಿಭಾಗದ ಬಹುಮಾನಲ್ಲ ಪಡೆಯಿನ ಇರುತ್ತೆ ಶಮಾನ್ರೆ. ನಮ್ಮ ತುಳುನಾಡು ಆನೆಲಿನ ಸಾಂಕದನ ಜನ ಇತ್ತು ಆನೆ ಕರ್ಣಂಡೆ ಎಂದು ಪುದಾರೆ.
ಕಾರ್ಕಳ ಕೃಷ್ಣಯ್ಯ ಆಚಾರ್ಯನ ಬಲದಲ್ಲಿ ವಿಭಾಗದ ನಂದಳಿಕೆ ಶ್ರೀಕಾಂತ ಭಟ್ರನ ಬಲದ ಮಲ್ಲ ಮೂರನೇ ನಂಬರ್ದ ಚಾನ್ಸ್ ತೇರ್ಲು.
ಶ್ರೀಕಾಂತ್ ಭಟ್ರನ ಬಲ್ಲದ ಮಲ್ಲ ಮೂರನೇ ನಂಬರ್ದ ನಂದಳಿಕೆ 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 ಸಿ ಹನ್ನೆರಡು ನಲ್ವತ್ತ ಮೂರು.
ಬಾರಾಡಿ ಬೀಡು ನಿಹಾಲ್ ಜೆ ಬಲ್ಡಾಲ್ರನ ಬಲದ ಮಲ್ಲ ವಿಭಾಗದ ಚಾನ್ಸರ್ ಲವ ಕರಡು ಬರಂದಿಪ್ಪನ ಬಾರಾಡಿ ಬೀಡು ಹನ್ನೆರಡು ತೊಂಬತ್ತ ಮೂರು. ವಿಭಾಗ ಅಂಚನೆ ಬಲದ ವಿಭಾಗದಲ್ಲಿ ಚಾನ್ಸ್ ಬಿರಿಕ್ ಅಡ್ಡಪಲ ದಂಜ ಕನಪಲ ವಿಭಾಗದ ಇರ್ಲಿನ ಯಜಮಾನ್ರ ಗುಲ್ತಾ ಇದ್ದಿದ್ದು ಗಮನಿಸೋಡನ್ನ. ನಾನೊಂಜಿ ಪತ್ತು ಪದಿನಾರು ಜೊತೆ ಇರ್ಲಿನ ಚಾನ್ಸ್ ಬಾಕಿ ಪುನು ಬಿರಿಕ್ ಕನಪಲಾಯ್ದ ಅಂಚನೆ ಅಡ್ಡಪಲಾಯ್ದ ವಿಭಾಗದ ಇರ್ಲಿನಕಲು.
ನಂದಳಿಕೆ ಶ್ರೀಕಾಂತ ಭಟ್ರನ ಬಲದ ಮಲ್ಲ ಎರಡನೇ ನಂಬರ್ದ ಚಾನ್ಸ್ ದೇರ್ಲು.
ನಂದಳಿಕೆ ನಂದಳಿಕೆ ಶ್ರೀಕಾಂತ ಭಟ್ರನ ಬಿ ಹನ್ನೆರಡು ಪಾಯಿಂಟ್ ಸೊನ್ನೆ ಎರಡು.
ಅಶೋಕ್ ಕುಮಾರ್ ಜೈನ್ ಬೈದರು ಅರೆಗ್ ಅಶೋಕ್ ಕುಮಾರ್ ಬಳ್ಳಾಲ್ ಬೈದರು ಅರೆಗ್ ಸಮಿತಿದ ಪರವಾದ ಸ್ವಾಗತನು ಕೋರಂದುಲ್ಲೆ.
ನಮ್ಮೊಟ್ಟಿಗೆ ಆತ್ಮೀಯವಾದ ಸ್ವಾಗತ ಮಾಡ್ತದಲ್ಲ ಕಂಬಳದ ಶಾಲನ್ ಪಾಡ್ದು ಸ್ವಾಗತ ಮಲ್ಪಡು ಬಂದು ವಿನಂತಿ ಮಾಡ್ತದೆ.
ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾನ್ರನ ಬಲದ ಮಲ್ಲ ಚಾನ್ಸ್ ತರ್ಲು.
ಕೊಳಕೆ ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಆಂಡ್ರನ ಬಲದ ಮಲ್ಲ ಚಾನ್ಸ್ ತರ್ಲು. ಕುಶಕರಡು ಬರ್ನಪ್ಪನ ಕೊಳಕ್ಕೆ ಇರುವತ್ತೂರು ಹನ್ನೊಂದು ಪಾಯಿಂಟ್ ಐವತ್ತ ಏಳು.
ಮೂಲ್ಕಿ ಮೂಲ್ಕಿ ಕೆಳಗಿನ ಮನೆ ಸಂಸು ಸಾಹೇಬರ್ನ ಬಲದ ಮಿಯಾರು ಮಂಜ ಮನೆ ಮಲ್ಲಿಕಾ ಆನಂದ ಶೆಟ್ಟರ್ನ ಬಲ್ಲದಲ್ಲಿ ಎರಡನೇ ನಂಬರ್ದ ಚಾನ್ಸ್ ತೇರ್ಲು ಲವ ಕರೆಕ್ಟ್.
ಹಾ
ಬೊಮ್ಮರ ಬೆಟ್ಟು ಯುವ ಬಾಂಧವ್ಯರನ್ನ ಬಲ್ಲದ ಎಲ್ಲಿಯ ಚಾನ್ಸ್ ಎರಡನೇ ನಂಬರ್ದ ಚಾನ್ಸ್ ತೇರ್ಲು ಕುಶ ಕರೆಕ್ಟ್.
ಹಾ ಕೇಳ ಕಾಶಿಪಟ್ನ ಗಪೂರ್ ಸಾಹೇಬರ್ನ ಬಲದ ಮಲ್ಲ ವಿಭಾಗದ ಚಾನ್ಸ್ ತರ್ಲು. ಕುಶಕರಡು ಬರ್ನಪ್ಪನ ಕೇಳ ಕಾಶಿಪಟ್ನ ಗಪೂರ್ ಸಾಹೇಬರ್ನ ಬಲದ ಮಲ್ಲ ಚಾನ್ಸ್ ತೆರಲು ಹದಿಮೂರು ಪಾಯಿಂಟ್ ಐವತ್ತ ಐದು.
ಪಾಡ್ದು ಗೌರವಿಸಬಡು.
ಬಲ್ಲದ ಮಲ್ಲ ಒಂದನೇ ನಂಬರ್ದ ಚಾನ್ಸ್ ತೇರ್ಲು.
ಅತ್ಭುತ್ ಹತ್ತೂರು ಮನ್ಮಥ ಜಯಶೆಟ್ಟನ ಒಂದು ನಂಬರ್ದ ಹತ್ತೂರು ಎ ಹನ್ನೆರಡು ಇಪ್ಪತ್ತ ನಾಲ್ಕು.
ಅಂಚನೆ ಕಂಬಳ ಬಂಗಾಡಿ ಕಂಬಳದ ಒಂಜಿ ವ್ಯವಸ್ಥಾಪಕರಾದ ಪುನಂಚಿನ ಭರತ್ ಶೆಟ್ಟಿ ನಮ್ಮಡ ಪಲ್ಲೆರ ಅರೆಲ್ನ.
ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರ್ನ ಬಲದ ಮಲ್ಲ ಚಾನ್ಸ್ ತೇರ್ಲು.
ಹಚ್ಚೆಟ್ಟು ಫ್ಲೋರಾ ನಿವಾಸ ದಾಖಲೆ ಲವಕರಟಲು. ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟನ ಬಲದ ಮಲ್ಲ ವಿಭಾಗದ ಚಾನ್ಸರ್ಲು ಕುಶಕರಟ ಬರಂದಿಪ್ರ ಮಿಜಾರ್ ಹನ್ನೆರಡು ಸೊನ್ನೆ ಒಂದು.
ಮುಡಾರು ಹಚ್ಚೊಟ್ಟು ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫೆರ್ನಾಂಡಿಸರ್ನ ಬಲದ ಮಲ್ಲ ಚಾನ್ಸ್ ತೇರ್ಲು.
ಮುಡಾರು ಹಚ್ಚೊಟ್ಟು ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫೆರ್ನಾಂಡಿಸರ್ನ ಹನ್ನೊಂದು ನಲವತ್ತ ಮೂರು.
ವೇಣೂರು ಗುಂಡೂರಿ ವಾಮಜೆ ಕಲ್ಯಾಣಿ ರಮೇಶ್ ಪೂಜಾರನ ಬಲ್ಲದ ಮಲ್ಲ ಚಾನ್ಸ್ ತೇರ್ಲು ಲವ ಕರೆಕ್ಟ್. ಗುಂಡೂರಿ ವಾಮಜೆ ಕಲ್ಯಾಣಿ ರಮೇಶ್ ಪೂಜಾರನ ಬಲ್ಲದ ಮಲ್ಲ ಚಾನ್ಸ್ ತೇರ್ಲು.
ವೇಣೂರು ಗುಂಡೂರಿ ವಾಮಾಜೆ ಕಲ್ಯಾಣಿ ರಮೇಶ್ ಪೂಜಾರ್ಯನ ಬಲದ ಮಲ್ಲ ವಿಭಾಗದ ಚಾನ್ಸರ್ಲು ಲವಕುರಟು ಬರನಿಪುರ ಹದಿನಾಲ್ಕು ಅರವತ್ತ ಎರಡು.
ಬಲ್ಲದ ಮಲ್ಲ ಎರಡನೇ ನಂಬರ್ದ ಚಾನ್ಸ್ ತೇರ್ಲು.
ಹತ್ತೂರು ಮನ್ಮಥ ಜಯಶೆಟ್ನ ಬಲದ ಮಲ್ಲ ವಿಭಾಗದ ಎರಡನೇ ನಂಬರ್ದ ಚಾನ್ಸರ್ಲು ಲವಕರಟು ಬರಂದಿಪುರ ಹನ್ನೆರಡು ಮೂವತ್ತೊಂಬತ್ತು.
ಮಲ್ಲ ಚಾನ್ಸ್ ತರ್ಲು.
ಲವ ಕರಡು ಬರಂದಿಪ್ಪರ ಮಾಳ ಆನಂದ ನಿಲಯ ಶೇಖರ್ ಶೆಟ್ಟ ಬಲ್ಲದ ಬಲ್ಲ ರಂಡೆ ನಂಬರ್ದ ಮಾಳ ಆನಂದ ನಿಲಯ ಬಿ ಹನ್ನೆರಡು ಇಪ್ಪತ್ತು.